ದಾಂಪತ್ಯ ಜೀವನಕ್ಕೆ ಕಾಲಿಡುವಂತ ಎಲ್ಲ ವಧುವರರಿಗೂ ಕೂಡ ಮಹಂತ ಮಡಿವಾಳ ಸದಾಕಾಲ ಒಳ್ಳೆಯದು ಮಾಡಲಿ ಅನ್ನುವಂತ ಆಶೀರ್ವಾದವನ್ನ ತಿಳಿಸ್ತಾ, ಈ ಕಾರ್ಯಕ್ರಮದೊಳಗೆ ಸಾಕ್ಷಿಯಾಗಿರುವಂತ ವಾತ್ಸಲ್ಯ ಮೂರ್ತಿಗಳಾಗಿರುವಂತ ತಾಯಿ ಬಳಗವೇ, ತಂದೆ ಬಳಗವೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿ ಅಡಗಿರುವಂತ ಪರಶಿವ ಜ್ಯೋತಿಗೆ ಶರಣು ಶರಣಾರ್ಥಿಗಳು. ಅಮ್ಮ, ಒಂದು ನಿಮಿಷ ಲಕ್ಷ್ಯ ಈ ಕಡೆ ಇರ್ಲಿ. ಯವ್ವ, ಒಳಗ ಕುತ್ಕೊಂಡು ಸಂಸಾರದ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಸಂಸಾರದ ಚಿಂತೆ ಮಡಿವಾಳಪ್ಪನ ಅಂಗಳದೊಳಗ ಒಂದು ವೇಳೆ ನೀವು ಬಂದು ಕುಂತು ಮಾಡಿದ್ರಿ ಅಂದ್ರೆ ಸಂಸಾರದ ನೆಲೆ ದಂಡಿಗೆ ಯಾವತ್ತೂ ಕೂಡ ಹತ್ತುವಂತದ್ದು ಸಾಧ್ಯನೇ ಇಲ್ಲ. ಯಾಕಂದ್ರೆ ಮಡಿವಾಳಪ್ಪನವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಪ್ರಪಂಚವೆಂಬುದು ಬಲು ಕಷ್ಟ, ಇದು ಯಾವ ಸುಳ್ಳೆ ಮಗ ಮಾಡಿಟ್ಟ. ನಾವೆಲ್ಲರೂ ಕೂಡ ಇದನ್ನ ಅರ್ಥಕೊಂಡು ನಡ್ಕೊಂಡ್ವಿ ಅಂತಂದ್ರೆ ಬಹುಶಃ ನಮ್ಮೆಲ್ಲರಿಗೂ ಕೂಡ ಬದುಕನ್ನ ಸಿಗ್ತದ. ಮಡಿವಾಳಪ್ಪನವರು ಕೂಡ ಮದುವೆ ಆಗ್ಯಾರ ಖರೆ, ಹೆಣ್ಣಿನ ಜೊತೆ ಮದುವೆ ಆಗಿಲ್ಲ, ಹೊರತಾಗಿ ಗುರುವಿನ ಜೊತೆ ಮದುವೆ ಆಗಿದ್ದಾರೆ. ಮಹಾಂತ ಕರಿಮಣಿ ತಾಳಿಯನ್ನ ಕಟ್ಟಿದ್ದಾನೆ ಅನ್ನುವಂತ ಮಾತನ್ನ ಬಹಳ ಸುಂದರವಾಗಿ, ಗಂಡನ ಸುಖವ ಎನಗೆ ತೀರಿತವ ನೆರಮನೆ ಸೂಳ್ಯರ ಅಂಜಿಕೆ ಬಾಳವ ಅನ್ನುವಂತ ಗೀತೆ ಒಳಗ ಬಹಳ ಅದ್ಭುತವಾಗಿ ಮಡಿವಾಳಪ್ಪನವರು ಈ ಜಗತ್ತಿಗೆ ಸಾರಿದ್ದಾರೆ. ನಾವೆಲ್ಲರೂ ಕೂಡ ಮಡಿವಾಳಪ್ಪನವರ ಮಠದೊಳಗ ಕುಂತೀವಿ ಅಂತಂದ್ರೆ ಮಡಿವಾಳಪ್ಪನವರ ವಿಚಾರಧಾರೆಗಳನ್ನ, ಅವರ ಬದುಕಿನೊಳಗ ಬದುಕಿರುವಂತ ರೀತಿಯನ್ನ ಆದರ್ಶವನ್ನಾಗಿ ಇಟ್ಟುಕೊಂಡು ಬದುಕಿದ್ದೆ ಆದ್ರೆ ನಮ್ಮೆಲ್ಲರ ಬದುಕಿಗೆ ಅರ್ಥ ಸಿಗ್ತದ ಅನ್ನುವಂಥದ್ದು ತಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು. ಬಹಳ ಜನ ತಾಯಂದಿರಿದ್ದೀರಿ, ಒಂದು ಮಾತು ಹೇಳಿ ನನ್ನ ಮಾತಿಗೆ ವಿರಾಮಿಸ್ತಾನೆ. ಏನು ಅಂದ್ರೆ, ಅಮ್ಮ, ಈಗಿನ ಜಗತ್ತಿನೊಳಗ ತಾಯಿ ಆಗೋದು ಬಹಳ ದೊಡ್ಡ ವಿಚಾರ ಅಲ್ಲ. 200 ವರ್ಷಗಳ ಹಿಂದೆ ಮಡಿವಾಳಪ್ಪನವ್ರು ಏನ್ ಹೇಳ್ಯಾರ ಅಂತಂದ್ರೆ, ಇಂಜೆಕ್ಷನ್ಗಳ ಮೇಲೆ ಮಕ್ಕಳಾಗುವಂತ ಕಾಲಗಳು ಬರ್ತದೆ, ಹೋರಿಗಳಿರ್ಲಾರ್ದೆ ಆಕಳ ಗಬ್ಬ ಆಗುವಂತ ಕಾಲ ಬರ್ತದ, ಏನಾಗುತ್ತಾದೋ ಎಂತಾಗುತ್ತಾದೋ ಈ ನಾಡ ನೀ ನೋಡ ಅನ್ನುವಂತ ಗೀತೆ ಒಳಗ ಬಹಳ ಅದ್ಭುತವಾಗಿ ಬರೆದಿದ್ದಾನೆ. ಅದ್ಭುತವಾಗಿ ಅನುಭವವನ್ನ ಈ ಜಗತ್ತಿಗೆ ಮಡಿವಾಳಪ್ಪನವರು ನೀಡಿ ಹೋಗಿದ್ದಾರೆ. ಬಹುಶಃ ಇವತ್ತಿಗೂ ಕೂಡ ಬಹಳಷ್ಟು ಜನ ಮಕ್ಕಳಾಗ್ಲಿಲ್ಲ ಅಂತಂದ್ರೆ ಬಹಳಷ್ಟು ದೊಡ್ಡ ದೊಡ್ಡ ದವಾಖಾನೆಗಳಿಗೆ ಹೋಗಿ ಇಂಜೆಕ್ಷನ್ ಮೇಲೆ ಮಕ್ಕಳಾಗುವಂತದ್ದನ್ನ ಇವತ್ತಿನ ಸಮಾಜದೊಳಗೆ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಆದ್ರೆ ಒಂದು ವಿಚಾರ ನಿಮಗೆ ತಿಳಿಸೋದೇನು ಅಂತಂದ್ರೆ, ತಾಯಿ ಆಗೋದು ಈಗಿನ ಜಗತ್ತಿಗೆ ದೊಡ್ಡ ವಿಚಾರ ಅಲ್ವಾ, ಆದ್ರೆ ತಾಯಿತನ ಪಡೆಯೋದಿದೆಯಲ್ಲ ಈಗಿನ ಜಗತ್ತಿಗೆ ಬಹಳ ದೊಡ್ಡ ವಿಚಾರ. ನೀವು ನಿಮ್ಮ ಮಕ್ಕಳನ್ನ, ಹಡಿದಿರುವಂತ ಮಕ್ಕಳನ್ನ, ನೀವು ಜನಿಸಿರುವಂತ ಮಕ್ಕಳನ್ನ ಒಂದು ಮೂಲೆಗೆ ತಳ್ಳಿ ಬಿಡ್ತೀರಿ. ಯಾವ್ದೋ ಒಂದು ಎಕ್ಕೆ ಚಿತ್ತ 10,000 20,000 ಬೆಲೆ ಬಾಳುವಂತ ಮೊಬೈಲ್ಗೆ ಕಿಮ್ಮತ್ ಕೊಡ್ತೀರಿ, ಒಂದು ಟಿವಿಗೆ ಕಿಮ್ಮತ್ ಕೊಡ್ತೀರಿ, ಒಂದು ಧಾರಾವಾಹಿಗೆ ಕಿಮ್ಮತ್ ಕೊಡ್ತೀರಿ. ಆದ್ರೆ ಹಡೆದಿರುವಂತ ಮಕ್ಕಳ ಕಡೆ ನಾವು ಗಮನ ಕೊಡೋದಿಲ್ಲ. ಶಿರ್ಷಾಡದ ಪರಮ ಪೂಜ್ಯರು ಹೇಳ್ದಂಗ ನಾವು ಹಡೆದಿರುವಂತ ಮಕ್ಕಳ ಕಡೆ ಗಮನವನ್ನ ಕೊಟ್ಟು ಈ ದೇಶಕ್ಕೆ ಅದ್ಭುತವಾಗಿರುವಂತ ರತ್ನಗಳನ್ನ ಕೊಟ್ಟಾಗ ಮಾತ್ರ ನಾವೆಲ್ಲರೂ ಕೂಡ ಮಾನವರಾಗಿ ಹುಟ್ಟಿದ್ದಕ್ಕೂ ಸಾರ್ಥಕತೆ ಆಗ್ತದೆ ಅನ್ನುವಂಥದ್ದನ್ನ ನೀವೆಲ್ಲರೂ ಕೂಡ ತಿಳ್ಕೊಳ್ಬೇಕು. ಮಡಿವಾಳಪ್ಪನವರು ಹೇಳ್ತಾರೆ, ಯಾಕ್ ಮಾಡತ್ತಿದ್ದೀನಿ ಒಣ ಚಿಂತಿ, ನಿನಗ ಬಡ್ಕೊಂಡದ ಮಾಯದ ಭ್ರಾಂತಿ, ಅದಕ್ಕ ಜೋತುಕೊಂಡು ನೀ ಕುಂತಿ, ನಾಳೆ ಯಮ ಕೇಳಿದರೆ ಏನ್ ಹೇಳ್ತಿ? ಏನ್ ಹೇಳೋರಮ್ಮ?
ಏನ್ ಹೇಳ್ತೀರಿ? ಮತ್ತೊಬ್ಬರ ಮನೆ ಮೇಲೆ ನಿಂಬಿಕೆ ಬಿಕ್ಕಟ್ಟಿದ್ದು ಹೇಳ್ತೀರಿ, ಎಲ್ಲ ಕೇಳೋದಿಲ್ಲ ದೇವ್ರ. ಯಾಕ್ ಮಾಡತ್ತಿದೀನಿ ಒಣ ಚಿಂತಿ, ನಿನಗ ಬಡ್ಕೊಂಡದ ಮಾಯದ ಭ್ರಾಂತಿ, ಅದಕ್ಕ ಜೋತುಕೊಂಡು ನೀ ಕುಂತಿ, ನಾಳೆಯವ ಕೇಳಿದರೆ ಏನ್ ಹೇಳ್ತಿ? ಮುಂದೆ ಬರೀತಾರೆ, ಮುಂದೆ ಮಡಿವಾಳಪ್ಪನವರು ತತ್ವವನ್ನ ತಿಳಿಸ್ತಾರೆ. ಮನೆಯ ಕಟ್ಟಿಸಿದಿ ಮ್ಯಾಳಿಗಿ, ನಿನಗ ಹೋಗೋದು ಬಂತಲ್ಲೋ ನಾಳಿಗಿ, ಗೊಂಗಡಿದು ಮಾಡ್ಯಾರ ಜೋಳಿಗೆ, ನಿನಗ ಇಟ್ಟು ಬಂದು ಉಡ್ತಾರಲ್ಲ ಹೋಳಿಗೆ, ಎಟ್ಟು ಸಾವ್ಕಾರ ಇದ್ರೇನು ರೇಷ್ಮೆ ಬಟ್ಟಿ ದಿನ ಉಟ್ರೇನು, ಮತ್ತ ನಿನಗ 10 ರೂಪಾಯಿ ಮೀಟರ್ ಇದ್ದಿ ಬಟ್ಟಿನೇ ಹಾಕ್ತಾರ ಮಣ್ಣಾಗ. ಅಟ್ಟೆ ಬಿಡ್ತಾರೇನು ಇಲ್ಲ. ಇನ್ನ ಈಗ ಮಣ್ಣಾಗಿಟ್ಟೆ ಹಂಗೆ ಬರುವಂತ ಸಂದರ್ಭದೊಳಗ ಕೈದಾಗ 50 ರೂಪಾಯಿ 100 ರೂಪಾಯಿ ಕೊಟ್ಟು ನಾ 3 ದಿನ ಆದ್ ಬರಕ್ಕಾಗಲ್ಲ ತಂಗಿ, ಈಗ ಹೀಗೆ ತಗೋ ತಿಳ್ಕೊಂಡು ಹಾಲ ತುಪ್ಪ ಕೈ ತೊಳ್ಕೊಳಕ ಕೊಟ್ಟು ಬರ್ತಾರ ಜಗತ್ತು ಜನ. ಅದಕ್ಕೆ ನಿಮಗ್ ನಾನು ಹೇಳೋದೇನು ಅಂತಂದ್ರೆ ಬಹಳ ತಲೆ ಕೆಡಿಸ್ಕೋಬೇಡ್ರಿ. ಜೀವನದುದ್ದಕ್ಕೂ ಕೂಡ ಮಹಾಂತ ಮಡಿವಾಳನನ್ನ ಎಲ್ಲಿ ನಿಮಗ ಕಷ್ಟ ಅಂತ ಬಂದಾಗ ಒಂದು ಸಾರಿ ನೆನಪು ಮಾಡ್ಕೊಳ್ರಿ, ಒಂದು ಸಾರಿ ಮಡಿವಾಳಪ್ಪನ ಧ್ಯಾನ ಮಾಡ್ರಿ. ಸಾಕ್ಷಾತ್ ಮಡಿವಾಳಪ್ಪನೇ ಬಂದ ಆ ಕಷ್ಟವನ್ನ ಪರಿಹಾರ ನಿಮ್ಮ ಬದುಕಿನೊಳಗ ಮಾಡ್ತಾರೆ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ತಿಳಿಸ್ತಾ, ಧನವ ಗಳಿಸಬೇಕೆಂತದು ಈ ಜನರಿಗೆ ತಿಳಿಯದಂತದು ಅನ್ನುವ ಹಾಗೆ ಬಹುಶಃ ಕಡಿಕೋಳ ಮಠದೊಳಗ ಯಾವ ರೀತಿಯಾಗಿ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮಗಳು ನಡೀತವೆ ಅದರಷ್ಟೇ ಸರಿಸಮಾನಾಗಿ ಮತ್ತೊಂದು ಮಠದೊಳಗ ನಡೀತದೆ ಅಂತಂದ್ರೆ ಅದು ಮುಡುಗೂಳ ಮಠದೊಳಗ ನಡೀತದ ಅನ್ನುವಂತ ಅಭಿಮಾನ ಈ ಗ್ರಾಮದವರೆಲ್ಲರಿಗೂ ಕೂಡ ಇರಬೇಕು. ಬಹುಶಃ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯಪ್ಪಗಳವರು ಇಂಥ ಒಂದು ಅದ್ಭುತವಾಗಿರುವಂತ ಕಾರ್ಯಗಳನ್ನ ವೈಖಾರಿಗಳನ್ನ ತಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನವನ್ನ ನೀಡುತ್ತಾ ಸದಾಕಾಲ ಶ್ರೀಮಠದ ಸೇವೆ ಸಮಾಜಮುಖಿಯಾಗಿ ನೀಡುತ್ತಾ ಇದ್ದಾರಲ್ಲ, ಇದೆಲ್ಲವೂ ಕೂಡ ಈ ನಾಡು ಸದಾಕಾಲ ನೆನಪಿನೊಳಗೆ ಇಟ್ಟುಕೊಳ್ಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ತಿಳಿಸ್ತಾ ಹಗಲು ರಾತ್ರಿಯನ್ನದೇ ಮಡಿವಾಳ ಮಹಾಂತನ ಸೇವೆಯನ್ನ ಮಾಡ್ತಾ ತಾವೆಲ್ಲರೂ ಕೂಡ ಏನು ಈ ಕಾರ್ಯವನ್ನ ಮಾಡಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ದಯಾಗನ ಗುರು ಮಂಗಲ ಮಹಾಂತೇಶ ಮಡಿವಾಳಪ್ಪನವರು ಸದಾಕಾಲ ಆಶೀರ್ವಾದವನ್ನ ಮಾಡ್ತಾರೆ ಅನ್ನುವಂತ ಮಾತನ್ನ ಈ ಸಂದರ್ಭದೊಳಗೆ ತಿಳಿಸಿ, ವಿಶೇಷವಾಗಿ ಇಲ್ಲಿ ವಧುವರರಿಗೆ ನಾನು ವಿಶೇಷವಾಗಿ ಆಶೀರ್ವಾದ ಮಾಡುವಂತದ್ದು, ಪರಮ ಪೂಜ್ಯರೆಲ್ಲರೂ ಕೂಡ ಸೇರಿ ಆಶೀರ್ವಾದ ಮಾಡುವಂತದ್ದು ಏನು ಅಂದ್ರೆ, ಒಂದು ಹೆಣ್ಣಿಗೆ ಬಂಗಾರ ಮುಖ್ಯ ಅಲ್ಲ, ಬೆಳ್ಳಿ ಮುಖ್ಯ ಅಲ್ಲ, ಅಥವಾ ಗಂಡನ ಮನೆಯ ಆಸ್ತಿ ಮುಖ್ಯ ಅಲ್ಲ. ಯಾವ ಲಕ್ಷ ಇಟ್ಟುಕೊಂಡು ಕೇಳ್ರಿ, ಒಬ್ಬಳ ತಾಯಿಗೆ ಬಹಳ ಅದ್ಭುತವಾಗಿರುವಂತ ಆಸ್ತಿ ಏನು ಅಂತಂದ್ರೆ, ಎಲ್ಲಾ ದೇವರ ಗುಡಿಗಳ ಮುಂದೆ ಹೋಗಿ, ಮಹಂತನ ಮುಂದೆ ಹೋಗಿ, ಮಡಿವಾಳ ಶಿವಯೋಗಿ ಮುಂದೆ ಹೋಗಿ ಏನು ಬೇಡ್ಕೊಳ್ತಾಳೆ ಹೆಣ್ಮಗಳು ಅಂದ್ರೆ, ಯಪ್ಪ ನನಗ ಕಾರ್ ಬೇಡ, ಬಂಗಾರ ಬೇಡ, ರೊಕ್ಕ ಬೇಡ, ಹೊಲ ಬೇಡ, ಮನಿ ಬೇಡ, ಹೊರತಾಗಿ ನನಗ ಮುತ್ತೈದಿ ಸಾವು ಕೊಡು ಅಂತ ತಿಳ್ಕೊಂಡು ಎಲ್ಲಾ ತಾಯಂದಿರು ಕೂಡ ಇವತ್ತಿಗೂ ದೇವರ ಹತ್ರ ಅದನ್ನೇ ಬೇಡ್ಕೊಳ್ತಾರೆ. ಆದ್ರೆ ಮಡಿವಾಳಪ್ಪನವರ ಜಾಗದೊಳಗೆ ನಿಮ್ಮೆಲ್ಲರಿಗೂ ಕೂಡ ಈ ರೀತಿಯಾಗಿ ನೂತನವಾಗಿ ವಧುವರರಿಗೆ ಈ ರೀತಿಯಾಗಿ ಆಶೀರ್ವಾದ ಮಾಡುವಂತವರಾಗ್ತಾರೆ. ಹೆಂಗ ಅಂತಂದ್ರೆ, ಆಗುವಂತ ಇವತ್ತು ಮದುವೆ ವಿವಾಹ ಆಗುವಂತ ಎಲ್ಲಾ ತಾಯಂದಿರಿಗೂ ಕೂಡ ಎಲ್ಲಾ ವಧು ವಧುವರರಿಗೂ ಕೂಡ 100 ವರ್ಷಗಳ ಕಾಲ ಮುತ್ತೈದೆಯಾಗಿ ಬದುಕುವಂತ ಆಶೀರ್ವಾದವನ್ನ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ನೀವೆಲ್ಲರೂ ಕೂಡ ಹರಸ್ರಿ ಅಂತ ಹೇಳ್ತಾ, ಪಕ್ಕ ಅವ್ರೇ 100 ವರ್ಷ ಇರ್ತಾರಂದ್ರೆ ಅವ್ರಿಗೆ ತಾಳಿ ಕಟ್ಟಿರುವಂತ ಗಂಡ 101 ವರ್ಷ ಇರ್ತಾನಂತ ಅರ್ಥ. ಆ ಕಾರಣಕ್ಕಾಗಿ ಬಹುತೇಕ ಮಡಿವಾಳಪ್ಪನವರ ಜಾಗ ಬದುಕನ್ನ ಕಟ್ಟಿಕೊಡುವಂತ ಜಾಗ ಆಗಿದೆ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ತಿಳಿಸ್ತಾ, ಕೇಳೋ ಜಾಣ ಜ್ಞಾನದಿಂದ ಶಿವ ಧ್ಯಾನವ ಮಾಡಣ್ಣ, ಗರ್ವ ಅಹಂಕಾರ ಕಲಾಸ ಮಾಡು, ಕಾಮ ಕ್ರೋಧವ ಕಡಿಯಕ ಮಾಡು, ಪಟ್ಟಿ ಗುಣವ ಸುಟ್ಟು ಬೂದಿಯ ಮಾಡು, ಸಿಟ್ಟು ಬಂದರೆ ನಿಧಾನ ಮಾಡು, ನಡೆಯ ನುಡಿ ಎಂಬುದು ಬೀಗವ ಹಾಕಣ್ಣ, ಕೇಳು ಜಾಣ ಜ್ಞಾನದಿಂದ ಶಿವ ಧ್ಯಾನವ ಮಾಡಣ್ಣ. ಮಡಿವಾಳಪ್ಪನವರು ಹೇಳ್ದಂಗ ಬಸವಣ್ಣನವರು ಕಳಬೇಡ ಕೊಳಬೇಡ ಹುಷಿಯ ನುಡಿಯಲು ಬೇಡ ಅನ್ನುವಂತ ಮಾತು 12ನೇ ಶತಮಾನದೊಳಗ ಬಸವಣ್ಣನವರು ಹೇಳಿದ್ರೆ, ಬಸವಣ್ಣನವರಿಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಮತ್ತೆ ಈ ಸಮಾಜಕ್ಕೆ ತಿದ್ದುವಂತ ಅದ್ಭುತವಾಗಿರುವಂತ ಕಾರ್ಯ ಮಾಡಿದವರು ಯಾರು ಅಂತಂದ್ರೆ ಅದು ಕಡಿಕೋಳದ ಮಡಿವಾಳಪ್ಪನವರು ಅನ್ನುವಂಥದ್ದು ತಾವೆಲ್ಲರೂ ಕೂಡ ನೆನಪಿನೊಳಗೆ ಇಟ್ಕೊಳ್ರಿ ಅಂತ ಹೇಳ್ತಾ, ದೇಶದ ಗಡಿ ಕಾಯುವಂತ ಯೋಧನಿಗೆ, ನಾಡಿನೊಳಗೆ ಅನ್ನದಾತನಾಗಿರುವಂತ ರೈತನಿಗೆ ಕಷ್ಟಗಳು ಬರದೇ ಇರಲಿ, ಬಂದಿರುವಂತ ಕಷ್ಟಗಳನ್ನು ನೀಗಿಸುವಂತ ಶಕ್ತಿ ಮಹಂತ ಮಡಿವಾಳ ಶಿವಯೋಗಿ ಕೊಟ್ಟು ಕಾಪಾಡಲಿ ಅಂತ ತಿಳ್ಕೊಂಡು ಕೈ ಇದ್ದವ್ರು ಮಾತ್ರ ಜೋರಾಗಿ ಚಪ್ಪಾಳೆ ಮೂಲಕ ಬೇಡ್ಕೊಳ್ರಿ ಅಂತ ಹೇಳ್ತಾ, ವೇದಿಕೆ ಮೇಲೆ ಬಹಳಷ್ಟು ಜನ ಅತಿಥಿಗಳು ಕೂತಿದ್ದಾರೆ. ಅವರದೇ ಆಗಿರುವಂತ ಸೇವೆ ಸುಮಾರು 20-30 ವರ್ಷಗಳಿಂದ ಮಾಡ್ಕೊಂಡು ಬಂದಾರ. ಯಾಕೆ ಮಾಡ್ಕೊಂಡು ಬಂದಾರ ಅಂದ್ರೆ ಮಡಿವಾಳಪ್ಪ ಅವ್ರಿಗೆ ಏನ್ ಬೇಡಿದ್ದೆ ಕೊಟ್ಟಾರ ಅಂತ ತಿಳ್ಕೊಂಡೆ ಮಾಡ್ಕೊಂತ ಬಂದಾರ. ಬಹುಶಃ ನೀವು ಕೂಡ ಈ ಜಾಗದೊಳಗ ಈ ಮಣ್ಣಿನೊಳಗ ಏನ್ ಬೇಡ್ಕೊಂತೀರಿ ಬೇಡ್ಕೋರಿ. ನಿಮ್ಮೆಲ್ಲರಿಗೂ ಕೂಡ ಬರೋ ವರ್ಷ ತನ ಮಹಾಂತ ಮಡಿವಾಳ ನಿಮ್ಮ ಬೇಡಿರುವಂತ ಇಷ್ಟಾರ್ಥಗಳನ್ನ ಕೊಟ್ಟು ಕರುಣಿಸ್ತಾನಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನ ಗುರುಗಳ ಪದಕ್ಕೆ ಅರ್ಪಿಸ್ತಾನೆ. ಸರ್ವರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು. ಸತ್ಯಂ ಶಿವಂ ಸುಂದರಂ.